ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಡಿಫಿಕಲ್ಟ್ ಕನ್ನಡಿಗ. ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತಿದ್ದೀರಿ ಹೇಗೆ ರೆಂಟ್ ಅಮೌಂಟ್ನ ಸೇವ್ ಮಾಡೋದು. ಅದಕ್ಕೆ ಮುನ್ನ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.
Hi, hello, ನಮಸ್ತೆ. ನಾನು ನಿಮ್ಮ Ramesh. Welcome to my channel Difficult Kannadiga. ಸ್ನೇಹಿತರೆ, ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ ಯಾವ್ದ್ರ ಬಗ್ಗೆ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಬೆಂಗಳೂರಲ್ಲಿ ಬರೀ ನಾವು ಜೀವನ ಮಾಡ್ಬೇಕಂದ್ರೆ ಒಂದು ಕೆಲಸ ಇದ್ದರೆ ಸಾಕಾಗಲ್ಲ, ಒಂದು ಸ್ವಂತ ಮನೆ ಇರ್ಬೇಕು ಸ್ನೇಹಿತರೆ. ಸ್ವಂತ ಮನೆ ಇಲ್ಲ ಅಂದರೆ ಬರೀ ರೆಂಟ್ ಕಟ್ಟಿ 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 ಜೀವನ ಇಡೀ ರೆಂಟ್ ಕಟ್ಟೋದೇ ಆಗುತ್ತೆ. ಸೊ ಈ ರೆಂಟ್ ಕಟ್ಟೋ ಬದಲು ನೀವು ಅಂದರೆ ಒಂದು ಮಿನಿಮಮ್ ಒಂದು ಹತ್ತು ಸಾವಿರ ರೆಂಟ್ ಕಟ್ತಾ ಇದ್ದೀರಾ ಅಂದರೆ ಅದರಲ್ಲಿ ಒಂದು ಆರರಿಂದ ಏಳು ಸಾವಿರ ಉಳಿಯೋ ಥರ ಒಂದು ಐಡಿಯಾ ಇದೆ ನನ್ನ ಹತ್ರ. ಸೊ ಅದನ್ನು ನಿಮಗೆ ಎಕ್ಸಿಕ್ಯೂಟಿವ್ ಮಾ ಎಕ್ಸಿಕ್ಯೂಟಿವ್ ಮಾಡ್ತೀನಿ ಈಗ. ಸ್ನೇಹಿತರೆ, ಏನಂತಂದರೆ ನೀವು ಪ್ರತಿ ತಿಂಗಳು ಬರೀ ರೆಂಟ್ ಕಟ್ಕೊಂಡು ಹೋಗ್ತಾ ಇದ್ದೀರಾ, ಯಾವುದೇ ಥರ ಉಳಿತಾಯ ಇರಲ್ಲ ಅದರಲ್ಲಿ, ಬರೀ ರೆಂಟ್ ಹೋಗ್ತಾ ಇರುತ್ತೆ. ಸಪೋಸ್ ನೀವು ಒಂದು ಐದು ವರ್ಷ ಐದು ವರ್ಷ ರೆಂಟ್ ಅಂದರೆ ಸುಮಾರು ಆರು ಲಕ್ಷ. ಅಂದರೆ ಪ್ರತಿ ತಿಂಗಳು ನೀವು ಹತ್ತು ಸಾವಿರ ಒಂದು ಸಿಂಗಲ್ ಬೆಡ್ರೂಮ್ ಮನೆಯಲ್ಲಿ ಹತ್ತು ಸಾವಿರ ಕಟ್ತಾ ಇದ್ದೀರಾ ಅಂದರೆ ಐದು ವರ್ಷದಲ್ಲಿ ಆರು ಲಕ್ಷ ಸ್ನೇಹಿತರೆ, ಆರು ಲಕ್ಷ ನೀವು ಸುಮ್ಮನೆ ಅಮೌಂಟ್ ಪೇ ಮಾಡ್ತಾ ಇರ್ತೀರಾ. ಸೊ ಅದನ್ನು ನಾನು ಇವತ್ತೊಂದು ಐಡಿಯಾದಲ್ಲಿ ಹೇಳ್ಕೊಡ್ತೀನಿ, ಐಡಿಯಾದಲ್ಲಿ ಹೇಳ್ತೀನಿ ನಿಮಗೆ. ಸೊ ನಿಮಗೂ ಅದು ಸಹಾಯ. ಸ್ನೇಹಿತರೆ, ಏನಂತಂದರೆ ಸುಮಾರು ಹತ್ತು ಸಾವಿರ ಬಾಡಿಗೆ ಕಟ್ತಾ ಇದ್ದೀರಾ ಅಂತಂದರೆ ನಮಗೆ ಮಿನಿಮಮ್ ಒಂದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಸ್ಯಾಲ್ರಿ ಬರುತ್ತೆ ಸ್ನೇಹಿತರೆ. ಅದ್ರಲ್ಲಿ ಬರೀ ಹತ್ತು ಸಾವಿರ ಬಾಡಿಗೆಗೆ ಅಂತ ಪ್ರತಿ ತಿಂಗಳು ನಾವು ಖರ್ಚು ಮಾಡ್ತೀವಿ. ಸೊ ನೋಡಿ, ಈಗ ನೀವೊಂದು ಮೂವತ್ತು ಮೂವತ್ತೈದು ಸಾವಿರ ಸ್ಯಾಲ್ರಿ ಬರೋ ಥರ ಇದ್ದರೆ ಒಂದು ಏಳು ಲಕ್ಷ ಒಂದು ಏಳು ಲಕ್ಷ ಲೋನ್ ತಗೊಳ್ಳಿ ಸ್ನೇಹಿತರೆ, ಮನೆ ಲೀಸ್ಗೆ ಹಾಕ್ಕೊಳ್ಳಿ. ಅದರಿಂದ ನಿಮ್ಗೆ ಯಾವ ಥರ ಸೇವಿಂಗ್ಸ್ ಆಗುತ್ತೆ ಅಂತ ನಾನೀಗ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ನೋಡಿ, ನೀವು ಒಂದು ಮನೆ ಮಾಡಬೇಕಂದ್ರೆ ಸುಮಾರು ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಅಡ್ವಾನ್ಸ್ ಕೊಡಬೇಕಾಗುತ್ತೆ ಸ್ನೇಹಿತರೆ. ಪ್ರತಿ ತಿಂಗಳು ಹತ್ತು ಸಾವಿರ ಬಾಡಿಗೆ ಕೊಡಬೇಕಾಗುತ್ತೆ. ಅದಾದಮೇಲೆ ಕರೆಂಟ್ ಬಿಲ್ಲು, ಅದಾದಮೇಲೆ ವಾಟರ್ ಬಿಲ್ಲು ಎಲ್ಲನೂ ನಿಮಗೆ ಕಟ್ಟಬೇಕಾಗುತ್ತೆ. ಏನಾಗುತ್ತೆ ಅಂದರೆ, ಈಗ ನೀವು ಕಟ್ಟೋ ಹತ್ತು ಸಾವಿರದಲ್ಲಿ ಸ್ನೇಹಿತರೆ, ನೀವು ನಾನು ಹೇಳಿದ ಪ್ರಕಾರ ಏಳು ಲಕ್ಷ ಏಳು ಲಕ್ಷ ಲೋನ್ ಅಮೌಂಟ್ ತೊಗೊಂಡ್ರೆ ಸ್ನೇಹಿತರೆ, ಸುಮಾರು ಏಳು ಲಕ್ಷ ಏಳು ಲಕ್ಷ ಲೋನ್ ಲೋನ್ ತೊಗೊಂಡ್ರೆ ಸ್ನೇಹಿತರೆ, ಐದು ವರ್ಷಕ್ಕೆ ಲೋನ್ ಸಿಗುತ್ತೆ ನಿಮಗೆ. ಅಪ್ರಾಕ್ಸಿಮೇಟ್ ಒಂದು ಹನ್ನೊಂದು ಪರ್ಸೆಂಟಿಂದ ಹದಿನೈದು ಪರ್ಸೆಂಟು ನಿಮಗೆ ಲೋನ್ ಸಿಗ್ಬಿಡುತ್ತೆ ಸ್ನೇಹಿತರೆ. ಅಪ್ರಾಕ್ಸಿಮೇಟ್ ಅಂದರೆ ನೀವು ತಿಂಗಳಿಗೆ ಒಂದು ಹದಿನೈದು ಸಾವಿರದ ಐನೂರು ರೂಪಾಯಿ ಅಂದರೆ ನೀವೇನಿಲ್ಲ ಹತ್ತು ಸಾವಿರ ರೆಂಟ್ ಪೇ ಮಾಡ್ತಾ ಇದ್ದೀರಲ್ಲ, ಈ ರೆಂಟಲ್ಲಿ ನಮ್ಮದು ಅಲ್ಲ ಅಂತ ಒಂದು ಐದು ಸಾವಿರ ಸೇವಿಂಗ್ಸ್ ಅಂದರೆ ಹದಿನೈದುವರೆ ಸಾವಿರ ನೀವು ಇ ಎಮ್ ಐ ಕಟ್ಕೊಂಡೋದ್ರೆ ಐದು ವರ್ಷದಲ್ಲಿ ನಿಮ್ಮ ಏಳು ಲಕ್ಷ ಲೋನ್ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ನೀವು ಏಳು ಐದು ವರ್ಷದಲ್ಲಿ ನೀವು ತಗೊಳ್ಳೋ ಏಳು ಲಕ್ಷಕ್ಕೆ ಟೋಟಲ್ ಆಗಿ ನೀವು ಪೇ ಮಾಡಬೇಕಾಗಿರೋದು ಒಂಬತ್ತು ಲಕ್ಷ ಮೂವತ್ತು ಸಾವಿರ. ಒಂಬತ್ತು ಲಕ್ಷ ಮೂವತ್ತು ಸಾವಿರ ನೀವು ಐದು ವರ್ಷದಲ್ಲಿ ಪೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲಿ ನಿಮ್ಮದು ಏಳು ಲಕ್ಷ ನಿಮಗೆ ಸೇವಿಂಗ್ಸ್ ಆಗುತ್ತೆ. ಈಗ ಬರೀ ಎರಡು ಲಕ್ಷ ಮೂವತ್ತು ಸಾವಿರ ಇಂಟ್ರೆಸ್ಟ್ ಪೇ ಮಾಡ್ತೀರಾ ನೀವು. ಆ ಎರಡು ಲಕ್ಷ ಮೂವತ್ತು ಸಾವಿರದಲ್ಲಿ ಸ್ನೇಹಿತರೆ ನೀವು ಎರಡು ಲಕ್ಷ ಮೂವತ್ತು ಸಾವಿರ ಡಿವೈಡ್ ಬೈ ಅರವತ್ತು ತಿಂಗಳು ಸ್ನೇಹಿತರೆ. ಅರವತ್ತು ತಿಂಗಳು ಅಂದರೆ ನಿಮಗೆ ಆಲ್ಮೋಸ್ಟ್ ಮೂರು ಸಾವಿರದ ಎಂಟುನೂರು ರೂಪಾಯಿ ಇಂಟ್ರೆಸ್ಟ್ ಪೇ ಮಾಡಬೇಕಾಗುತ್ತೆ. ಸೊ ಹತ್ತು ಸಾವಿರ ರೆಂಟ್ ಪೇ ಮಾಡೋ ಬದಲು ಮೂರು ಸಾವಿರದ ಎಂಟುನೂರು ರೂಪಾಯಿ ನೀವು ಇಂಟ್ರೆಸ್ಟ್ ಪೇ ಮಾಡ್ಕೊಂಡ್ರೆ ನಿಮಗೆ ಬ್ಯಾಲೆನ್ಸ್ ಆರು ಸಾವಿರದ ಐನೂರು ರೂಪಾಯಿ ಅಮೌಂಟ್ ಸೇವಿಂಗ್ಸ್ ಆಗುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಏನು ಐದು ವರ್ಷ ನೀವು ಹತ್ತತ್ತು ಸಾವಿರ ಪೇ ಮಾಡ್ಕೊಂಡು ಹೋಗ್ತೀರಾ ರೆಂಟು ಆರು ಲಕ್ಷ ಸ್ನೇಹಿತರೆ. ಈ ಆರು ಲಕ್ಷ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಸಿಂಗಲ್ ಪೈಸಾ ನಿಮಗೆ ದುಡ್ಡು ವಾಪಸ್ ಬರಲ್ಲ ಸ್ನೇಹಿತರೆ. ಆದರೆ ಇದರಲ್ಲಿ ಮಾತ್ರ ನಿಮಗೆ ಸೇವಿಂಗ್ಸು ತುಂಬ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮ್ಗೆ ಅರ್ಥ ಆಗಿರುತ್ತೆ ಯಾವ ಥರ ಸೇವಿಂಗ್ಸ್ ಮಾಡ್ಬೋದು ಅಂತ. ಸೊ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ. Difficult Kannadiga. Thank you.